ಹಲೋ ವೀಕ್ಷಕರೇ, welcome to Siddu studio. ಇವತ್ತು ನಾನು ನಿಮಗೆ ಬಾಯಲ್ಲಿ ರುಚಿ ಕೊಡುವ ಕಡಲೆಬೇಳೆ ರೆಸಿಪಿನ ತಂದಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ನಾನು ಒಂದೆರಡು ಅವರು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಕರಿಬೇವು, ಆಮೇಲೆ ಹಸಿ ಖಾರ ನಾನು ಮಾಡ್ಕೊಂಡಿದ್ದೀನಿ. ಚಿಲ್ಲಿ, ಗ್ರೀನ್ ಚಿಲ್ಲಿ ಇರುತ್ತಲ್ವ, ಸೊ ಅದು ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಜೀರಿಗೆ. ಸರಿ ಬನ್ನಿ, ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನು ಮಿಕ್ಸಿ ತೊಗೊಂಡು ಉದ್ದಿನ ಬೇಳೆ ಒಂದು 2 ಅವರ್ಸ್ ನೆನೆಸಿಟ್ಕೊಂಡಿದ್ನಲ್ವ, ಸೊ ಅದನ್ನು ರುಬ್ಕೊಳ್ಳೋಣ. ಉದ್ದಿನ ಬೇಳೆನ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಇದು ಏನು ಗೊತ್ತಾ, ಒಂದೊಂದು ಸಲ ಕಡಲೆಬೇಳೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು, ಬಟ್ ಉದ್ದಿನ ಬೇಳೆನ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು, ನೀರು ಹಾಕದೇ ರುಬ್ಕೋಬೇಕು. ಯಾಕೆಂದರೆ ಸ್ವಲ್ಪ ಕ್ರಿಸ್ಪಿನೆಸ್ ಜಾಸ್ತಿ ಬರುತ್ತೆ. ತುಂಬ ಗಟ್ಟಿ ಆಗಲ್ಲ, ತುಂಬ ಮೆತ್ತಗೂ ಆಗಲ್ಲ, ತುಂಬ ರುಚಿಕರ ಆಗಿ ಬರುತ್ತೆ. ಸೊ ಉದ್ದಿನ ಬೇಳೆ ನುಣ್ಣಗೆ ರುಬ್ಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ ಒಂದು ಬೌಲಲ್ಲಿ. ಅದಾದ ನಂತರ ನಾನು ಕಡಲೆಬೇಳೆನ ಹಾಕ್ಕೊತೀನಿ. ಉದ್ದಿನಬೇಳೆ ಸಣ್ಣಗೆ ರುಬ್ಬಾದ್ಮೇಲೆ ಅದು ಅದೇ ಮಿಕ್ಸಿ ಜಾರಿಗೆ ನಾನು ಕಡಲೆಬೇಳೆನ ಹಾಕ್ಕೊಳ್ತೀನಿ. ಕಡಲೆಬೇಳೆನ ಸ್ವಲ್ಪ ರಫಾಗಿ ರುಬ್ಕೋಬೇಕು. ಕಡಲೆಬೇಳೆ ಸ್ವಲ್ಪ ತರಿ ತರಿ ಇರಬೇಕು, ಅದ್ರ ಜೊತೆಗೆ ಸ್ವಲ್ಪ ಕರಿಬೇವನ್ನ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಅದನ್ನು ಒಂದು ರುಬ್ಕೊಂಡಿದ್ದನ್ನು ಉದ್ದಿನಬೇಳೆನ ಒಂದು ಬೌಲ್ಗೆ ಹಾಕ್ಕೊಂಡು ಸೈಡ್ ಇಟ್ಕೊತೀನಿ. ಅದೇ ಮಿಕ್ಸಿ ಜಾರಿಗೆ ಇವಾಗ ಮತ್ತೆ ನೆನೆಸಿಟ್ಕೊಂಡಿದ್ದಂತಹ ಕಡಲೆಬೇಳೆ ಒಂದು 2 ಅವರ್ಸ್ ನೆನೆಸಿಟ್ಕೊಂಡಿದ್ರೆ ಸಾಕು, ಜಾಸ್ತಿ ಏನು ಬೇಡ. ಜಾಸ್ತಿ ನೆನೆಸಿದರೆ ಅದು ಎಣ್ಣೆ ಇಟ್ಕೊಳ್ಳುತ್ತೆ. ಸೊ ಈ ಥರ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಅದ್ರ ಜೊತೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ರುಬ್ಕೊಳ್ಳಿ. ಈ ಥರ ತರಿ ತರಿ ಆದರೆ ಸಾಕು. ಅದೇ ಬೌಲ್ಗೆ ಉದ್ದಿನಬೇಳೆ ನೆನೆಸಿಟ್ಕೊಂಡು ರುಬ್ಕೊಂಡಿರೋ ಒಂದು ಬೌಲ್ಗೆ ಅದಕ್ಕೆ ಕಡಲೆಬೇಳೆನೂ ರುಬ್ಕೊಂಡಿದ್ದು ಹಾಕಿ, ಆಮೇಲೆ ಹೆಚ್ಚಿಟ್ಕೊಂಡಿದ್ದಂತಹ ಸಬ್ಬಸಿಗೆ ಸೊಪ್ಪು ಮತ್ತು ಆನಿಯನ್ ಈರುಳ್ಳಿನ ಹಾಕಿ ಮಿಕ್ಸ್ ಮಾಡಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆ ಕಾದ್ಮೇಲೆ ಇದು ಕೈಯಲ್ಲಿ ಹಿಂಗೆ ತಟ್ಕೊಂಡು ಈ ಥರ ಬಿಡಬೇಕು. ಈ ಕಡೆ ಪಕ್ಕದಲ್ಲಿ ನಾನು ಟೀ ಕೂಡ ಇಟ್ಕೊಂಡಿದ್ದೆ, ಸಂಜೆ ಸ್ನ್ಯಾಕ್ಸ್ ಅಲ್ವಾ. ಸೊ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡು ಮುಂಚೆನೇ ಈ ಕಡೆ ಸಣ್ಣಗೆ ಈ ಥರ ಎಣ್ಣೆ ಕಾದಿರಬೇಕು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ. ಯಾಕೆಂತಂದರೆ ಒಳಗಡೆ ಇದನ್ನು ಯಾವಾಗ್ಲೂ ಯಾವುದೇ ಕರಿಯೋದಾಗಲಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು. ಯಾಕಂದರೆ ಮೇಲ್ ಕೋಟು ಬೆಂದಿರುತ್ತೆ, ಒಳಗಡೆ ಹಸಿ ಹಸಿ ಹಾಗೇ ಇರುತ್ತೆ. ಸೊ ಮೀಡಿಯಮಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಕೈಯಲ್ಲಿ ಈ ಥರ ತಟ್ಕೊಂಡ್ಬಿಟ್ರೆ ಚೆನ್ನಾಗಾಗಿರುತ್ತೆ. ಸಂಜೆ ಸ್ನ್ಯಾಕ್ಸು ತುಂಬ ರುಚಿಯಾಗಿ ಬಂದಿತ್ತು. ನಾನು ಅದಕ್ಕೆ ಇವಾಗ ಪಕ್ಕಕ್ಕೆ ಒಂದು ಟೀನೂ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ರೌಂಡ್ ಬಿಡ್ತಾಯಿದ್ದೀನಿ ನೋಡಿ, ಎಷ್ಟು ರುಚಿಯಾಗಿ ಬಂದಿದೆ. ತುಂಬ ಗಟ್ಟಿನಲ್ಲ, ತುಂಬ ಸ್ಮೂತಲ್ಲ. ಈ ಥರ ಕೈಯಲ್ಲಿ ತಟ್ಕೊಂಡು ಇದು ಕೈಯಲ್ಲಿ ತಟ್ಬಿಡ್ಬೋದು, ಇಲ್ಲ ಅವರವರು ಪೇಪರ್ ಯೂಸ್ ಮಾಡ್ತಾರೆ. ನಾನು ಕೈಯಲ್ಲೇ ತಟ್ಕೊಂಡು ಬಿಡ್ತಾಯಿದ್ದೀನಿ. ನನ್ನ ಕೈಯಲ್ಲೇ ಅಭ್ಯಾಸ ಆಗಿದೆ. ಸೊ ಈ ಥರ ತುಂಬ ದೊಡ್ಡಕ್ಕೆ ಬಿಡ್ಬೋದು, ತುಂಬ ದಪ್ಪಾಗಿ ಬಿಡಬಾರ್ದು, ಗಟ್ಟಿಯಾಗಿ ಬಿಡತ್ತೆ. ಸೊ ಮೀಡಿಯಮ್ ಆಗಿ ಈ ಥರ ಬಿಡ್ತಾಯಿರಿ. ತುಂಬ ಚೆನ್ನಾಗಿತ್ತು ಸ್ನ್ಯಾಕ್ಸಿಗೆ. ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿಬಿಟ್ಟು ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮಕ್ಕಳು ಕೂಡ ತುಂಬ ತಿಂತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಹೊರಗಡೆ ಎಲ್ಲ ತಿನ್ನೋಕ್ಕಿಂತ. ಪಕ್ಕದಲ್ಲಿ ಟೀ ಕೂಡ ರೆಡಿ ಆಯಿತು. ಮತ್ತು ಪಕ್ಕದಲ್ಲಿ ಇನ್ನೊಂದು ಕಡೆ ಕಡಲೆಬೇಳೆ ವಡೆ ಕೂಡ ರೆಡಿ ಆಯಿತು. ತುಂಬ ರುಚಿಯಾಗಿ ಬಂದಿತ್ತು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಕಡಲೆಬೇಳೆ ವಡೆಗೆ ಯಾರೂ ಉದ್ದಿನಬೇಳೆ ಹಾಕಲ್ಲ. ನಾನು ಹೊಸದಾಗಿ ಒಂದು ಸಲ ಟ್ರೈ ಮಾಡಿ ನೋಡಿದೆ, ತುಂಬ ರುಚಿ ಬಂದಿತ್ತು. ತುಂಬ ಕ್ರಿಸ್ಪಿಯಾಗಿ ಇರಲ್ಲ, ತುಂಬ ಮೆತ್ತಗೂ ಇರಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ. ನಾನು ಕಡಲೆಬೇಳೆನ ಯಾಕೆ ಹಾಕಿದೆ ಅಂತಂದರೆ, ತುಂಬ ಗಟ್ಟಿಯಾದರೆ ತಿನ್ನೋಕ್ಕಾಗಲ್ಲ ಅಂತ ಇಟ್ಕೊಂಡು ನಾನು ಸ್ವಲ್ಪ ಉದ್ದಿನಬೇಳೆನೂ ಮಿಕ್ಸ್ ಮಾಡ್ತೀನಿ. ತುಂಬ ರುಚಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ. ಸಂಜೆ ಟೀ ಜೊತೆಗೆ, ಬಿಸಿ ಬಿಸಿ ಟೀ ಜೊತೆಗೆ ಕಡಲೆಬೇಳೆ ವಡೆ ತುಂಬ ಚೆನ್ನಾಗಿರುತ್ತೆ. ಸೂಪರ್ ಕಾಂಬಿನೇಷನ್ ಕೂಡ ಹೌದು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. Thanks for watching.